ಹಾಯ್ ಎಲ್ರಿಗೂ Akshay Abhay kannada cartoon channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟು ದಿನಗಳ ಕಾಲ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ವಿಡಿಯೋನ ಮಾಡೋಕ್ಕಾಗಿರಲಿಲ್ಲ. ಇಂದಿನಿಂದ ಮಧುರ ಪ್ರೇಮ ಧಾರಾವಾಹಿನ ಮುಂದುವರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಪ್ರೇರಣಾ, ಏನೇ ಇದು, ಬರೀ ಕೈಯಲ್ಲಿ ಬಂದಿದ್ಯಾ? ನನಗೆಲ್ಲಿ ಕಾಫಿ? ಅಯ್ಯೋ, ನಿನಗೆ ಕಾಫಿ ಇಂಪಾರ್ಟೆಂಟಾ ಅಥವಾ ಈಗ ನಾನು ಹೇಳೋ ವಿಷಯ ಇಂಪಾರ್ಟೆಂಟಾ? ನಡಿ, ನಮ್ಮ ಮಾಮೂಲಿ ಜಾಗಕ್ಕೆ ಹೋಗೋಣ. ಅಲ್ಲ ಕಣೆ, ಅಪರೂಪಕ್ಕೆ ನಿನ್ನ ಮನೆಗೆ ಬಂದಿದ್ದೀನಿ, ಒಂದು ಲೋಟ ಕಾಫಿನೂ ಕೊಡದೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಲ್ಲ, ಇದು ಸರಿನಾ? ಪ್ರೇರಣಾ, <laughs> ಸರಿ ಸರಿ, ಅದೇನು ವಿಷಯ ಹೇಳು. ಪ್ರೇರಣಾ, ನಮ್ಮ ಚಿಕ್ಕಮ್ಮನ ತಮ್ಮ ಲೋಕಿ ಇದ್ದಾನಲ್ಲ, ನಾನು ಮನೇಲಿ ಒಬ್ಬಳೇ ಇರಬೇಕಾದ್ರೆ ಅವ್ನು ನನ್ನ ಜೊತೆ ಕೆಟ್ಟದಾಗಿ ನಡ್ಕೋತಾನ ಕಣೆ. ಇದೇ ವಿಚಾರನ ಅಪ್ಪನ ಹತ್ರ ಮಾತಾಡಿದೆ. ಹೌದಾ, ಏನಂದ್ರು ಅಪ್ಪ? ಅವ್ರು ಹೇಳ್ತಾ ಇದ್ದಾರೆ, ಹೇಗೂ ನೀನು ಓದ್ ಮುಗ್ದಿದ್ಯಲ್ಲ, ನೀನು ಎಲ್ಲಾದರೂ ಒಂದು ಒಳ್ಳೆ ಕಡೆ ಕೆಲಸ ಹುಡ್ಕೊಂಡು ಅಲ್ಲೇ ಇದ್ಬಿಡಮ್ಮ, ಆಗ ಈ ಸಮಸ್ಯೆನೇ ಇರಲ್ಲ ಅಂತ. ಹ್ಞೂ, ಅವ್ರು ಹೇಳಿರೋದು ಸರಿನೇ. ಆದರೆ ನೀನು ಹೊರಗಡೆ ಎಲ್ಲಾದರೂ ಹೋದ್ರೆ ನಿಮ್ಮ ತಂದೆನ ನೋಡ್ಕೊಳ್ಳೋರು ಯಾರೇ? ನಿಮ್ಮ ಚಿಕ್ಕಮ್ಮ ನಿಮ್ಮ ತಂದೆನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಲ್ವಾ? ಹ್ಞೂ ಹೌದು. ಅದಕ್ಕೆ ಅಪ್ಪ ಹೇಳಿದ್ರು ನೀನು ನನ್ನ ಬಗ್ಗೆ ಏನೂ ಯೋಚನೆ ಮಾಡಬೇಡ ಅಂತ. ನಾನಂದೆ ನೀನು ನನ್ನ ಜೊತೆನೇ ಇದ್ಬೇಡು ಅಂತ. ಅದಕ್ಕೆ ಅವರಂದ್ರು, ನಿಮ್ಮ ಚಿಕ್ಕಮ್ಮ ಅವಳ ತಮ್ಮ ಎಷ್ಟೆಷ್ಟೆಲ್ಲ ನಾಟಕ ಆಡ್ತಾರೆ ಅಂತ ನಿನಗೆ ಗೊತ್ತು, ನಾಳೆ ಈ ಮನೇನಾದರೂ ನಿನಗೆ ಅಂತ ಉಳಿಸ್ಬೇಕಲ್ವಾ, ಅದಕ್ಕೋಸ್ಕರ ನಾನು ಇಲ್ಲೇ ಇರ್ತೀನಿ, ನೀನು ಪ್ರೇರಣಾ ಇಬ್ರು ಒಟ್ಟಿಗೆ ಇರೋ ಥರ ಒಂದು ಕೆಲಸ ಹುಡ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮನೆಗೆ ಬರೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದೆ. ಪಾಪ ಕಡೆ, ನಿಮ್ಮ ಅಪ್ಪನ ನೆನ್ಸ್ಕೊಂಡ್ರೆ ನನಗೆ ಬೇಜಾರಾಗ್ತಿದೆ. ಸರಿ ಬಿಡು, ಹೇಗಿದ್ರು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಾನು ಇಂಟರ್ವ್ಯೂ ಅಟೆಂಡ್ ಮಾಡಕ್ಕೆ ಹೋಗ್ತಾ ಇದ್ದೀನಿ, ನೀನು ನನ್ನ ಜೊತೆ ಬಂದ್ಬಿಡು. ಹ್ಞೂ ಸರಿ ಕಣೆ. ಆ ಪ್ರೇರಣಾ, ಪ್ರವೀಣ್ ಏನಾದರೂ ಫೋನ್ ಮಾಡಿದ್ನಾ? ಭರತ್ ಹೇಗಿದ್ದಾನಂತೆ? ಡಿಸ್ಚಾರ್ಜ್ ಆಯ್ತಂತ? ಏನೋ ಗೊತ್ತಿಲ್ಲ, ಯಾರು ಗ್ರೂಪಲ್ಲಿ ಮೆಸೇಜೇ ಮಾಡಿಲ್ಲಪ್ಪ. ಹೌದಾ, ಪಾಪ, ಇನ್ನೊಂದ್ಸರಿ ಭರತ್ನ ಹೋಗಿ ನೋಡ್ಕೊಂಡ್ ಬರ್ಬೇಕಾಗಿತ್ತು ಅಲ್ವಾ? ಹ್ಞೂ ಹೌದು, ಇವತ್ತಾಗಲ್ಲ, ನಾಳೆ ನಾಳಿದ್ರಲ್ಲಿ ನೋಡೋಣ ಬಿಡು, ಆದ್ರೆ ಹೋಗಿ ಬರೋಣ. ಭಾವನಾ, ಪ್ರವೀಣ್ ಮೆಸೇಜ್ ಮಾಡಿದಾನೆ ಕಣೆ, ಭರತ್ಗೆ ಇವತ್ತೇ ಡಿಸ್ಚಾರ್ಜ್ ಅಂತೆ. ಓ ಹೌದಾ? ಅಯ್ಯೋ, <laughs> ಇದ್ಯಾಕೆ ಅಯ್ಯೋ ಅಂತಿದ್ಯಾ? ಅದ ಹಾಸ್ಪಿಟಲ್ ಇದ್ದಿದ್ರೆ ಹೋಗಿ ನೋಡ್ಕೊಂಡ್ ಬರ್ಬೋದಾಗಿತ್ತು, ಇವತ್ತು ಮನೆಗೆ ಹೋಗ್ತಿದಾರಲ್ಲ, ಇನ್ನೆಲ್ಲಿ ನೋಡೋಕ್ಕಾಗತ್ತೆ ಬಿಡು. ಅದಕ್ಕೇನಂತೆ, ಮನೆಗೆ ಹೋಗಿ ನೋಡ್ಕೊಂಡ್ ಬಂದ್ರಾಯ್ತು ಬಿಡು.
ಅಪ್ಪ, ಏನ್ ವಿಷಯ? ಇಲ್ಲಿವರೆಗೂ ಹುಡ್ಕೊಂಡ್ ಬಂದಿದ್ದೀರಲ್ಲ?
ಪ್ರೇರಣಾ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಕಣಮ್ಮ, ಹಾಗಾಗಿ ಇಲ್ಲಿವರೆಗೂ ಬಂದೆ.
ಹೇಳಿ ಅಂಕಲ್.
ಅದು ಮ್- ಮನೆ ವಿಷಯನ ಯಾರ ಹತ್ರನೂ ಏನೂ ಹೇಳ್ಕೋಬಾರ್ದು, ಆದರೆ ಅನಿವಾರ್ಯ ನನ್ನ ಪರಿಸ್ಥಿತಿ ಹಾಗೇ ಇದೆ, ಹಾಗಾಗಿ ನಿನ್ನ ಹತ್ರ ಹೇಳ್ತಾ ಇದ್ದೀನಿ. ನೋಡಮ್ಮ, ಭಾವನಾಗೆ ಅಕ್ಕ, ತಂಗಿ, ಫ್ರೆಂಡ್ ಎಲ್ಲ ನೀನೇ. ನಮ್ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಿನಗೆ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ. ಭಾವನಾಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವಳು ಅವಳ ಕಷ್ಟ ಸುಖನ ನನ್ನ ಹತ್ರ ಹೇಳ್ಕೊತಾಳೋ ಇಲ್ವೋ, ನಿನ್ನ ಹತ್ರ ಅಂತೂ ಖಂಡಿತ ಹೇಳ್ಕೊತಾಳೆ, ಅದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಹೆಂಡತಿ ತಮ್ಮ ಲೋಕಿ ಅವನು ಸರಿ ಇಲ್ಲ. ಇತ್ತೀಚೆಗೆ ಭಾವನಾ ನೋಡಿದ್ರೆ ಒಂಥರ ಆಡ್ತಾನಂತೆ. ನನಗೂ ಆಚೆ ಹೋದಾಗ ಹೆದರಿಕೆ ಆಗುತ್ತೆ, ಭಾವನಾ ಮನೇಲಿ ಒಬ್ಬಳೇ ಇರ್ತಾಳೆ ಹೇಗೋ ಎತ್ತೋ ಅಂತ. ಹಾಗಾಗಿ ನೀನೆಲ್ಲಾದರೂ ಕೆಲ್ಸಕ್ಕೆ ಟ್ರೈ ಮಾಡ್ತಿದ್ರೆ ನಮ್ಮ ಭಾವನಾನು ಕರ್ಕೊಂಡು ಹೋಗಮ್ಮ. ಬೇಕಿದ್ರೆ ಹಣದ ವ್ಯವಸ್ಥೆ ನಾನು ಮಾಡ್ತೀನಿ, ಇಬ್ಬರು ಅಲ್ಲೇ ಏನಾದರೂ ರೂಮ್ ಗೀಮ್ ಮಾಡ್ಕೊಂಡು ಇರಿ. ಆದರೆ ನೀನು ಯಾವಾಗಲೂ ಭಾವನಾಗೆ ಆಸರೆಯಾಗಿರ್ಬೇಕಮ್ಮ, ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಯ್ಯೋ ಅಂಕಲ್, ನೀವು ನನಗಿಂತ ದೊಡ್ಡವರು, ಈ ರೀತಿ ಎಲ್ಲ ಮಾತಾಡಬೇಡಿ. ನಾನು ಭಾವನಾ ಚಿಕ್ಕ ವಯಸ್ಸಿಂದಲೂ ಕ್ಲೋಸ್ ಫ್ರೆಂಡ್ಸ್, ನಿಮಗೆ ಗೊತ್ತು ನಮ್ಮಿಬ್ಬರಲ್ಲಿ ಮುಚ್ಚುಮರೆ ಅನ್ನೋದು ಏನೂ ಇಲ್ಲ. ನೀವೇನು ಯೋಚನೆ ಮಾಡಬೇಡಿ, ನಾನು ಯಾವಾಗಲೂ ಭಾವನಾ ಜೊತೆ ಇರ್ತೀನಿ.
ಸರಿ ಕಣಮ್ಮ, ನನಗೀಗ ಸಮಾಧಾನ ಆಯಿತು.
ಅಂಕಲ್, ಅ, ಭಾವನಾಗೆ ನಿಮ್ಮ ಬಗ್ಗೆ ಯೋಚನೆ, ಯಾಕಂದರೆ ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಅ, ಭಾವನಾ ಚಿಕ್ಕಮ್ಮ ಅ, ನಿಮ್ಮನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಲ್ವಂತೆ, ಅದು ನನಗೂ ಗೊತ್ತು. ನೀವ್ಯಾಕೆ ನಮ್ಮ ಜೊತೆನೇ ಇರಬಾರ್ದು?
<laughs> ರೋಗಿ ಬಯಸಿದ್ದು ಹಾಲುವನ್ನು, ವೈದ್ಯ ಹೇಳಿದ್ದು ಹಾಲುವನ್ನು ಅನ್ನಂಗೆ ಆಗ್ಬಿಡುತ್ತೆ ನಾನೇನಾದರೂ ನಿಮ್ಮ ಜೊತೆ ಬಂದರೆ.
ಅಂದರೆ?
ನೋಡಮ್ಮ, ಇವಳು ಚಿಕ್ಕಮ್ಮ ಹೇಗೆಲ್ಲ ನಾಟಕ ಆಡ್ತಾಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇಷ್ಟಕ್ಕೂ ನಾನು ಬದುಕಿರೋದೇ ಅವಳಿಗೆ ಇಷ್ಟ ಇಲ್ಲ. ಅವಳು ಅವಳ ತಮ್ಮ ಇಬ್ಬರು ನನ್ನ ಆಸ್ತಿಗೋಸ್ಕರ ನನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿರೋದು ಅಷ್ಟೆ. <laughs> ನಾನೇನಾದರೂ ಹೋದೆ ಅಂತ ಇಟ್ಕೋ, ಆರಾಮಾಗಿರ್ಬೋದು ಅಂತ ಅವ್ರು ಈಗಲೇ ಲೆಕ್ಕಾಚಾರ ಹಾಕ್ತಿದ್ದಾರೆ. ಅದಕ್ಕೆ ಭಾವನಾಗ ನಾಳೆ ತೊಂದರೆ ಆಗಬಾರ್ದು ಅಂತ ನಾನು ಏನೇನು ಸರಿ ಮಾಡಬೇಕೋ ಅದೆಲ್ಲ ಇಲ್ಲಿದ್ಕೊಂಡು ಮಾಡಬೇಕಲ್ವಾ. ಹಾಗಾಗಿ ನನ್ನ ಬಗ್ಗೆ ಏನು ಯೋಚನೆ ಮಾಡೋದು ಬೇಡ, ನಾನಿಲ್ಲಿ ಆರಾಮಾಗಿರ್ತೀನಿ. ಅವಳ ಜೀವನ ನನಗೆ ಮುಖ್ಯ ಅಷ್ಟೆ.
ಅಪ್ಪ.
ಅಯ್ಯೋ ಮಗಳೇ, ಅಳ್ತಾ ಇದೆಯಾ? ಅಳ್ಬೇಡಮ್ಮ, ನೀನು ಸಂತೋಷವಾಗಿರಬೇಕು ಅಂತ ತಾನೇ ನಿನ್ನ ಬಿಟ್ಟಿರೋಕ್ಕಾಗದೇ ಇದ್ರು ನಾನು ಎಲ್ಲನೂ ಸಹಿಸ್ಕೊಂಡಿರೋದು. ಹೀಗೆ ಅಳ್ತಾ ಕೂತ್ಕೊಂಡ್ರೆ ನನಗೆ ಬೇಜಾರಾಗಲ್ವಾ?
ನನ್ನಿಂದ ನಿಮಗೆ ತುಂಬಾನೇ ಕಷ್ಟ ಆಗ್ತಿದೆ ಅಲ್ವಪ್ಪ?
ಹಾಗೇನಿಲ್ಲಮ್ಮ, ನೀನು ಹೀಗೆಲ್ಲ ಮಾತಾಡಬೇಡ, ನನಗೆ ತುಂಬ ಬೇಜಾರಾಗುತ್ತೆ.
ಭಾವನಾ, ಅಳ್ಬೇಡ, ಅಪ್ಪಂಗೂ ಬೇಜಾರಾಗುತ್ತೆ. ಇಲ್ಲಪ್ಪ, ಇನ್ಯಾವತ್ತೂ ನಾನು ಅಳಲ್ಲ. ನಾನು ನಿನ್ನ ಸುಖ ಸಂತೋಷನೇ ಬಯಸೋದು.
ಹಾಗಾದರೆ ಆರಾಮಾಗಿರು, ಸರಿನಾ? ಸರಿ, ನನಗೆ ಕೆಲಸ ಇದೆ, ನೀವಿಬ್ಬರು ಅದೇನು ಮಾತಾಡಿಕೊಂಡು ಬೇಗ ಮನೆಗೆ ಹೊರಡಿ, ನಾನೇನು ಬರ್ತೀನಿ.
ಪ್ರೇರಣಾ, ನಾನು ನಮ್ಮ ಅಪ್ಪನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಕಣೆ. ಆದಷ್ಟು ಬೇಗ ನಾವು ಕೆಲ್ಸಕ್ಕೆ ಟ್ರೈ ಮಾಡೋಣ ಕಣೆ. ಹ್ಞೂ, ಮಾಡೋಣ. ಆರಾಮಾಗಿರು, ಏನು ಯೋಚನೆ ಮಾಡಬೇಡ. Thanks ಪ್ರೇರಣಾ, ನಿನ್ನಂಥವಳ ನನ್ನ ಫ್ರೆಂಡಾಗಿ ಪಡೆಯೋಕ್ಕೆ ತುಂಬಾ ಪುಣ್ಯ ಮಾಡಿದ್ದೆ ಕಣೆ. ನಾನು ಅಷ್ಟೇ. ಅಹ್, ಭಾವನಾ, ನಾನು ನಿನಗೊಂದು ವಿಷಯ ಹೇಳಬೇಕು, ಆದರೆ ನಿನ್ನ ಪರಿಸ್ಥಿತಿನೇ ಸರಿ ಇಲ್ಲ. ಸುಮ್ಮನೆ ನನ್ನ ವಿಷಯ ಎಲ್ಲ ಹೇಳ್ಕೊಂಡು ನಾನು ಯಾಕೆ ನಿಮಗೂ ಕಷ್ಟ ಕೊಡಬೇಕು ಅಂತ ಇಷ್ಟು ದಿನ ಹೇಳಿರಲಿಲ್ಲ. ಏನು ಪ್ರೇರಣಾ, ಏನು ಹೇಳು, ಪರವಾಗಿಲ್ಲ. ಪ್ರೇರಣಾ ಭಾವನಾಳಿಗೆ ಏನು ಹೇಳ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ ವಿಡಿಯೋನ ಲೆಂತಿ ಮಾಡೋಕ್ಕೆ ಆಗ್ತಾ ಇಲ್ಲ, ಆದ್ದರಿಂದ ಸ್ವಲ್ಪ ಎಲ್ಲರೂ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ಎಪಿಸೋಡ್ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. Bye friends.